ನಾಳೆ ಶುಕ್ರವಾರ ಆದ್ದರಿಂದ ನಾನು ಇವಾಗಲೇ ಎಲ್ಲ ಬಟ್ಟೆ ಎಲ್ಲ ತೊಳೆದು ತಲೆ ಸ್ನಾನನೂ ಕೂಡ ಅರ್ಜೆಂಟಿಗೆ ಇಲ್ಲಿ ನೀಟ್ ಆಗೋದಿಲ್ಲ ಅಂಥೇಳಿ ನನ್ನ ಮಗಳಿಗೂ ಕೂಡ ತಲೆ ಸ್ನಾನ ಮಾಡಿಸಿ ಕ್ಲೀನಾಗಿ ವಾಶ್ ಆಗೋದಿಲ್ಲ, ಅರ್ಜೆಂಟಲ್ಲಿ ಕ್ಲೀನ್ ಹೇರ್ ವಾಶ್ ಆಗೋದಿಲ್ಲ ಅಂತೇಳ್ಬಿಟ್ಟು ಮುಂಚೆನೇ ಒಂದಿನ ಸ್ನಾನ ಮಾಡ್ಕೊಂಡ್ವಿ. ಇಲ್ಲಿ ನೀರಿಂದು ಸ್ವಲ್ಪ ಪ್ರಾಬ್ಲಮ್ಮು ಇರ್ಬೋದೇನೋ, ಸ್ವಲ್ಪ ಕೂದಲು ಅಷ್ಟು ಕ್ಲೀನ್ ಅನ್ನಿಸ್ತಾ ಇರಲಿಲ್ಲ. ಹಂಗಾಗಿ ಸಂಜೆ ಆಲೇ ಐದೂವರೆ ಮೇಲಾಗೋಗಿತ್ತು, ಐದೂವರೆಯಿಂದ ಆರು ಗಂಟೆ ಸುಮಾರು ಆಗೋಗಿತ್ತು.
Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಸುಮಾರು ಸಂಜೆ ಆರು ಗಂಟೆ ಆಗ್ತಾ ಇದೆ ನೋಡಿ. ಸನ್ನು ಮುಣುಗ್ತಾ ಇರೋದು, ಸನ್ ಮುಣುಗ್ತಾ ಇದೆ, ಸೂರ್ಯ ಮುಣುಗ್ತಾ ಇದ್ದಾನೆ. ಆಶಾ, ಚುರುಮುರಿ ಏನಾದರೂ ಮಾಡ್ತೀಯಾ?
ಐಟಮ್ಸ್ ಇಲ್ಲ, ಐಟಮ್ಸ್ ಇಲ್ಲ.
ಹಾಂ, ತಂದು ಕೊಟ್ಟರೆ ಮಾಡ್ತೀಯಾ?
ಕತ್ನಾಕೋದ್ರು ಬೇಡ.
ಚುರುಮುರಿ ತಾಂಬರ್ಲ, ಖಾರ ಅದನ್ನು ಚಿಪ್ಸು ಹೋಗ್ಬಿಟ್ಟು ಬೇಗ ಬೇಗ ಬಸ್ಸಾರು ಮಾಡಿಬಿಡ್ಲಾ?
ಬೇಡ, ಬಸ್ಸಾರು ಮಾಡೋಣ.
ನಾಳೆ ನಾಳೆ ತರಕಾರಿ ತರಕ್ಕೆ ಹೋಗ್ಬೇಕಲ್ಲ, ಹಂಗೆ ಕ್ಯಾರೆಟ್ ತಂದರೆ ಆಗುತ್ತಲ್ವ? ಮತ್ತಿನ್ನೇನು ಒಂದೊಂದಕ್ಕೆ ಹೋಗೋದು. ಹಾಲು ಒಂದಿಲ್ಲ, ಹಾಲು ತಗೊಂಬರ್ಲ ಹೋಗಿ. ಹಾಲು
ಯಾರಿಲ್ಲ.
ಹಾಲು ತೊಗೊಂಡು ಬಂದು ಕಾಫಿಯೋ ಟೀನೋ ಏನಾದರೂ ಮಾಡೋಣ. ಹೋಗಿ ಬರಲಾ?
ಇಷ್ಟ.
ಬೆಳ ಬೆಳಿಗ್ಗೆ ಮಾರ್ನಿಂಗ್ ಹೋದರೆ ಹಾಲು ಚೆನ್ನಾಗಿರೋ ಸಿಗುತ್ತೆ. ಓಕೆ, ಚುರುಮುರಿ ಮಾಡೋಣ ಅಂತ ಕೇಳಿದೆ, ಯಾಕೋ ಸಪ್ಪು ಕೂತಿದ್ಲು. ಚುರುಮುರಿ ಮಾಡ್ಕೊ ಮಾಡ್ತೀಯಾ ಅಂತಂದರೆ ಬೇಡ ಅಂತವಳೆ. ಕ್ಯಾರೆಟ್ ಇಲ್ಲ, ಚಿಪ್ಸು ಖಾರ ಆ ಥರದ್ದಿಲ್ಲ, ತಂದು ಕೊಟ್ಟರೆ ಮಾಡ್ತಾಳೆ. ಈಗ ಬಸ್ಸಾರಿಂದೆಲ್ಲ ಬೇಯಿಸಿ ಇಟ್ಟಿದ್ದೀನಲ್ವ ಬೆಳಿಗ್ಗೆ, ಅದನ್ನೇ ಸ್ವಲ್ಪ ಇವಾಗ ಬೇಗ ಹೋಗ್ಬಿಟ್ಟು ಮಧ್ಯಾಹ್ನ ಏನು ಊಟ ಮಾಡಿಲ್ವಲ್ಲ, ಹಂಗಾಗಿ ಹೊಟ್ಟೆ ಹಸಿವಾಗಿದೆ. ಬೇಗ ಹೋಗಿ ಬಸ್ಸಾರಿಂದೆಲ್ಲ ಬೇಯಿಸಿದ್ದೀನಿ, ಅದಕ್ಕೆ ಬೇಗ ಸೊಪ್ಪಿಗೆ ಒಗ್ಗರಣೆ ಹಾಕ್ಬಿಟ್ಟು ಮಸಾಲೆಲ್ಲ ರುಬ್ಬಿ ಸಾರಿಗೆ ಒಗ್ಗರಣೆ ಹಾಕ್ಬಿಟ್ಟು ಬೆಳಗ್ಗೆದು ಸ್ವಲ್ಪ ಅನ್ನ ಇದೆ, ಅದಕ್ಕೆ ಏನಾದರೂ ಇಲ್ಲಾಂದರೆ ಬಿಸಿ ಬಿಸಿ ಅನ್ನ ಮಾಡಿ ಒಂದಿಷ್ಟೇ ಇಷ್ಟು ಮುದ್ದೆ ಮಾಡಿದರೆ ಆಯಿತು, ಬೇಗ ಆಗುತ್ತೆ, ಹೊಟ್ಟೆ ತುಂಬ ಊಟ ಮಾಡ್ಬೋದು. ನಾಳೆ ಬೇರೆ ತರಕಾರಿ ತರ್ತೀನಲ್ವ, ಆವಾಗ ಹಂಗೆ ಕ್ಯಾರೆಟು ಎಲ್ಲ ತೊಗೊಂಡು ಬರೋಣ ಅಂತ ಬಂದಳು ಹುಡುಗಿ, ಟ್ಯೂಷನ್ ಹುಡುಗಿ ಟ್ಯೂಷನ್ ಹುಡುಗಿ ಬಂದಳು. ಯಾಕೆ ಇಷ್ಟು ಲೇಟು?
ಯಾಕೆ ಲೇಟು?
ನಾವಿರ್ಲಿಲ್ಲ, ಅಜ್ಜಿ ಮನೆಗೆ ಹೋಗಿದ್ದೆ.
ಹೌದಾ
ಹ್ಞೂ.
ಅಂತೇಳಿ ನಾಳೆ ತರಕಾರಿ ತರಬೇಕಲ್ಲ, ಹಂಗೆ ಕ್ಯಾರೆಟ್ ತೊಗೊಂಡು ಬಂದರೆ ಸರಿ ಆಗುತ್ತೆ. ಇವಾಗ ಹತ್ತು ರೂಪಾಯಿಗೆ ಮೂ ಎರಡು ಕೊಡ್ತಾರೆ ಅಷ್ಟೇ, ಆದರೆ ಹತ್ತು ರೂಪಾಯಿ ಕಾಲು ಕೆ ಜಿನೇ ಇರೋದು, ಹತ್ತು ರೂಪಾಯಿಗೆ ಅರ್ಧ ಕೆ ಜಿನೇ ಬರುತ್ತೆ ಬೆಳ ಬೆಳಿಗ್ಗೆ ಹೋದರೆ ಮಾರ್ನಿಂಗ್.
ನಾನು ಸೈನಿಕ
ಹಂಗಾಗಿ ನಾಳೆ ಹೋಗ್ಬಿಟ್ಟು, ನಾಳೆ ಅಥವಾ ನಾಡ್ದು ಹೋಗಿ ತೊಗೊಂಡು ಬರ್ತೀನಿ, ಆವಾಗ ಮಾಡ್ಸೋಣ.
ಚಿಂತೆ ಮಾಡ್ತಾ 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 ಸೈನಿಕಗಳು ಅಂತ ಬರೆದ್ಬಿಟ್ಟೆ.
ಯಾಕೋ ಸ್ವಲ್ಪ ಕೂತಿದ್ದಾಳಲ್ಲ, ಏನಾದರೂ ಒಂದು ನೆನೆಸ್ಕೊಂಬಿಡ್ತಾಳೆ. ಮನೆ ಜವಾಬ್ದಾರಿ ನನ್ನ ಮೇಲೆ ಜಾಸ್ತಿ ಆಯಿತು ಅಂತಂದರೆ ಅವಳಿಗೆ ಚಿಂತೆ, ನಮ್ಮಮ್ಮ ಏನು ಮಾಡುತ್ತೋ ಮುಂದೆ ಏನು ಅತ್ಲಾಗೋ ಅನ್ನೋ ಥರ ಕೊರಕೊಂಡು ಕೂತ್ಕೊತಾಳೆ.
ಲಾಸ್ಟಿಗೆ ತಡಿ, ಲಾಸ್ಟಿಗೆ ಮ್ಯಾಮ್ ಚೆಕ್ this ಅಂದರು. ಆಮೇಲೆ ಗೊತ್ತಾಯ್ತು, ಆ ಸೈನಿಕರು ಅಂತ.
ಯಾಕೆ ಸಪ್ಪಗಿದ್ಲು, ಊಟ ಬೇರೆ ಮಾಡಿಲ್ಲ ಮಧ್ಯಾಹ್ನ, ಸ್ನಾನ, ಈ ವಾರದ್ದು ಬಟ್ಟೆ ಇದೇ ಆಗೋಯಿತು.
ಸ್ಟೋರಿ ಕೊಟ್ಟಿದ್ರು, ಸ್ಟೋರಿ ಬರೀರಿ ಅಂತ.
ಹಂಗಾಗಿ ಸ್ನ್ಯಾಕ್ಸ್ ತಂದು ಮಾಡೋದಕ್ಕೆ ಎರಡು ಗಂಟೆ ಹಿಡಿಯುತ್ತೆ. ಮತ್ತು ಅಡುಗೆ ಮಾಡಿದರೆ ಊಟ ಮಾಡಲ್ಲ.
ಗಂಗಮ್ಮ ಮತ್ತೆ ಬಸವ ಇದು ಬರ್ದೆ.
ಅಡುಗೆ ಮಾಡಿ ಅನ್ನ ಸಾಂಬಾರು, ಈಗ ಏನಾದರೂ ಸೊಪ್ಪು ಸಾರು ಮಾಡಿದರೆ ಅದನ್ನು ಊಟ ಮಾಡ್ದಂಗೆ ಆಗ್ತಾಳೆ. ಈಗ ಚುರುಮುರಿ ಮಾಡಿದರೆ ಅದಕ್ಕೆ ನಾಳೆ ಮಾಡೋಣ.
ಒಂದಾನೊಂದು ಊರಲ್ಲಿ ಕತೆ ಹೇಳ.
ಈಗ ಹಾಲಿಲ್ಲ, ಹೋಗ್ಬೇಕಿದ್ರೆ ಹಾಲು ತೊಗೊಂಡು ಬರ್ತೀನಿ. ಹಾಲು ಬಿಸ್ಕೆಟು ಹಾಲು ಬಿಸ್ಕೆಟ್ ತೊಗೊಂಡು ಬಂದರೆ ತಿಂತಾಳೆ.
ಒಂದಾನೊಂದು ಊರಲ್ಲಿ ಒಂದು ಗಂಗಮ್ಮ ಎಂಬ ಹುಡುಗಿ ಇದ್ದಳು
ಓಕೆ ಫ್ರೆಂಡ್ಸ್, ಹೋಗಿ ಹಾಲು ತೊಗೊಂಡು ಬರ್ತೀನಿ, ಆಮೇಲೆ ನೆಕ್ಸ್ಟ್ ಸಿಗ್ತೀನಿ. ನಾನು ಅಡುಗೆ ಮಾಡುವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಇದ್ದಳು ಆ ಆ ಅಜ್ಜಿಗೆ ಒಂದು ಬಸವನಿದ್ದನು.
ಬಸ್ಸಾರು, ದಂಟಿನ ಸೊಪ್ಪಿನ ಬಸ್ಸಾರು ಮಾಡ್ತಾಯಿದ್ದೀನಿ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಒಂದು ದಿನ ಅಜ್ಜಿಗೆ ಜ್ವರ.
ನಾನು ಹೊರಗಡೆ ಹೊರಟ್ರೆ ಅಲ್ಲೆಲ್ಲ ಸಿಮೆಂಟಿಂದ ಏನೋ ಕೆಲಸ ನಡೀತಾಯಿತ್ತು. ತಿರ್ಗಾ ಮತ್ತೆಲ್ಲ ಧೂಳು ಅನ್ನಿಸ್ತು. ಹಾಲೋಗಿ ತೊಗೊಂಡು ಬಂದೆ, ಹಾಲು ಬಿಸ್ಕೆಟು ಮತ್ತು ಎಗ್ ಪಪ್ಸು ತೊಗೊಂಡು ಬಂದೆ ಎರಡು. ಬಿಸಿ ಇತ್ತು ಅಂತೇಳಿ ನನ್ನ ಮಗಳಿಗೆ ಇಷ್ಟ ಆಗುತ್ತೆ ತಿಂದರೆ. ಏನಾದರೂ ಮಧ್ಯಾಹ್ನ ಬೇರೆ ಅವಳು ಊಟ ಮಾಡಿರಲಿಲ್ಲ, ಹಂಗಾಗ್ಬಿಟ್ಟು ಏನಾದರೂ ತಗೊಂಡೋಗೋಣ ಅಂತ ತಿನ್ಸೋಣ ಅಂತ ತೊಗೊಂಡೋದೆ. ಆಮೇಲೆ ಪೆಟ್ರೋಲ್ ಬಿಟ್ಟು ಮರ್ತು ಬಂದಿದ್ದೆ ನಾನು. ಮತ್ತೆ ತಿರ್ಗಾ ಮೆಟ್ಲಿಳಿದು ಹೋಗಿ ತಿರ್ಗಾ ಪೆಟ್ರೋಲ್ ಹಾಕ್ಸ್ಕೊಂಡು ಬರಬೇಕಾದ್ರು ದುಡ್ಡು ತಗೊಂಡೋಗಿರಲಿಲ್ಲ. ಹಂಗೆ ಆನ್ the way ಹೋಗ್ಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ಬರೋಣ ಅಂತಂದರೆ ಮತ್ತೆ ಮನೆಗೆ ಬಂದು ಮತ್ತೆ ಹಾಲಿಟ್ಟು ಫಸ್ಟ್ ಹೋಗಿ ಕತ್ಲಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಪೆಟ್ರೋಲ್ ಹಾಕ್ಸ್ಕೊಂಡು ಬಂದೆ. ಇವತ್ತು ಈ ಹಾಲು ಸಿಕ್ಕಿದೆ, ನನಗೇನಿದೆ ಅದು ಇಷ್ಟ ಆಗಲಿಲ್ಲ. ಅದು ಶುಭಮ್ ಹಾಲೇ ಟೇಸ್ಟಿಯಾಗಿ ಚೆನ್ನಾಗಿರೋದು. ಮಾರ್ನಿಂಗ್ ಹೋಗ್ಬೇಕು, ಬೆಳಗ್ಗೆ ಹೊತ್ತು ಹೋದರೆ ಶುಭಮ್ ಹಾಲು ಸಿಗುತ್ತೆ, ಒಂಥರ ಚೆನ್ನಾಗಿರುತ್ತೆ. ನನಗೆ ಇದು ಯಾಕೋ ಇಷ್ಟನೇ ಆಗಲಿಲ್ಲ. ಈ ಹಾಲು ಯಾವುದೋ ಬೇರೆ ಬ್ರ್ಯಾಂಡು. ಇದ್ದಿದ್ರಲ್ಲಿ ಹಾಲು ಅಪ್ಪುಟ ಇರಲಿಲ್ವಲ್ಲ, ಇದ್ದಿದ್ರಲ್ಲಿ ಯಾವುದಿದೆ ಅದು ತಗೊಂಡು ಬಂದೆ. ಮತ್ತು ಬಿಸ್ಕೆಟು ಮತ್ತು ಈ ಎಗ್ ಪಪ್ಸು ತೊಗೊಂಡು ಬಂದೆ, ಏನಾದರೂ ತಿನ್ನಲಿ ಅಂತೇಳಿ ಅವಳು. ನಾನು ಮಧ್ಯಾಹ್ನ ಏನೂ ಅಡುಗೆ ಮಾಡಿರಲಿಲ್ಲ, ಹಂಗಾಗಿ ಬೆಳಗ್ಗೆ ಪೂರಿ ತಿಂದಿದ್ದೆ. ಹಂಗಾಗಿ ಅವಳಿಗೆ ಹೊಟ್ಟೆ ಹಶ್ವಾಗಿತ್ತು, ನನಗೂ ಕೂಡ ಹೊಟ್ಟೆ ಹಶ್ವಾಗಿತ್ತು. ಬಸ್ಸಾರು ಅಂದರೆ ಸುಮ್ಮನೆ ಅಲ್ಲ ನೋಡಿ, ಹಂಗೆ ಲೇಟ್ ಆಗುತ್ತೆ. ಅಷ್ಟೊತ್ತಿಗೆ ಏನಾದರೂ ಸ್ವಲ್ಪ ಹಾಲು ಅಥವಾ ಬಿಸ್ಕೆಟು ತಿಂದರೆ ಅಥವಾ ಇನ್ನೇನೋ ಸ್ನ್ಯಾಕ್ಸ್ ತಿಂದರೆ ಚೆನ್ನಾಗಿರುತ್ತೆ ಅಂತೇಳಿ ತಗೊಂಡು ಬಂದೆ. ಬಟ್ಟೆ ಒಂದೇ ಸಮನೆ ತಗೊತಾ ಇದ್ದೀನಿ ಅಂತಂದರೆ ಅಲ್ಲಿ ಮಳೆ ಬರ್ತಾಯಿತ್ತು, ಹೆಂಗೋ ಲೈಟಾಗಿ ಒಣಗಿಬಿಟ್ಟಿದ್ವು. ಮತ್ತು ಅದು ಇದಾಗ್ಬಿಡುತ್ತೆ, ಒಣಗ್ಬಿಟ್ಟು ಹಸಿ ಆಗಿಬಿಡ್ತವೆ ಒಣಗಿರೋಂಥವು ಅಂತೇಳ್ಬಿಟ್ಟು ತಗೋತಾ ಇದ್ದೆ. ಇವಾಗ ಬಸ್ಸಾರಿಗೆ ನಾನು ಜೀರಿಗೆ ಹುರ್ಕೊಂಡು ಎತ್ತಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಮತ್ತು ಹಸ್ರುಗೆನ ಬೆಳಿಗ್ಗೆನೇ ಬೇಯಿಸಿ ಬೇಳೆ ಒಳಗೆ ಬೇಯಿಸಿ ತೆಗೆದಿಟ್ಕೊಂಡಿದ್ದೆ. ನಾಲ್ಕರಿಂದ ಐದು ನಮಗೆ ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ಜನ ಇದ್ದೀವಿ ನೋಡಿಕೊಂಡು ನಾವು ಓಜಾಕಬೇಕಾಗುತ್ತೆ. ಮತ್ತು ಈರುಳ್ಳಿ ಬೆಳ್ಳುಳ್ಳಿನ ನಾನು ಹುರ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಕಾಳು ಮತ್ತು ಸ್ವಲ್ಪ ಸೊಪ್ಪನ್ನು ತಗೊಂಡಿದ್ದೀನಿ ಬಸ್ಸಾರಿಂದು. ಮತ್ತು ಹುಣಸೆ ಹುಳಿನ ತೊಳೆದು ನೆನೆಹಾಕಿ ಇಟ್ಟಿದ್ದೆ, ಅದನ್ನು ನಾನು ಹಿಂಡ್ಕೊಂಡು ಇವಾಗ ಮಿಕ್ಸಿ ಮಾಡ್ಕೊತೀನಿ. ಕಾಳು ಸ್ವಲ್ಪ ಚೆನ್ನಾಗಿ ಬೆಂದೋಗ್ಬಿಟ್ಟಿದೆ, ಅದರಲ್ಲೇ ನಾನು ಬೇಗ ತೆಗಿಲಿಲ್ಲ ನೋಡಿ. ಹಂಗಾಗಿ ನನಗೆ ಈ ಥರ ಮೆತ್ತಗಿದ್ರೇ ಇಷ್ಟ ಆಗುತ್ತೆ. ಜಾಸ್ತಿ ಒಡೊಡ್ಕ ಆ ಥರ ಉದುದ್ರು ಜಾಸ್ತಿ ಇರೋದು ನಂಗೆ ಇಷ್ಟ ಆಗಲ್ಲ. ಹಂಗಾಗಿ ಈಗ ನಾನು ಮಿಕ್ಸಿ ಮಾಡ್ಕೊಂಡಿದ್ದೀನಿ.
ಮಸಾಲೆ ಎಲ್ಲನ ರುಬ್ಕೊಂಡಿದ್ದೀನಿ. ಇವಾಗ ನಾನು ಸೊಪ್ಪಿಗೆ ಒಗ್ಗರಣೆ ಹಾಕ್ತೀನಿ. ಚಿಕ್ಕ ಸ್ಪೂನಲ್ಲಿ ಒಂದು ಎರಡು ಸ್ಪೂನು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಅದು ಸ್ವಲ್ಪ ಬ್ರೌನಿಶಿಗೆ ಬರೋವಷ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾನು ಹುರ್ಕೊತೀನಿ. ನಂತರ ಕಾಯಿ ಪಲ್ಯದಿದ್ದು ಬಾಣಲಿ, ಇದಕ್ಕೆ ನಾನು ಕೊಬ್ಬರಿ ಹಾಕಿ ಅದನ್ನು ಕೂಡ ಈ ಕಡೆ ನಾನು ಹುರ್ಕೋತಾ ಇದ್ದೀನಿ. ಈ ಕಡೆ ಸಾಂಬಾರಿಗೂ ಕೂಡ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಸ್ವಲ್ಪ ಕಾಯಿನೂ ಕೂಡ ಚೆನ್ನಾಗಿ ಕೆ ಸ್ವಲ್ಪ ಫ್ರೈ ಅಂತ ಅಂದರೆ ಹಸಿ ಥರದ್ದು ಹೋಗಬೇಕು, ಸ್ವಲ್ಪ ಬ್ರೌನಿಶಿಗೆ ತಿರುಗಬೇಕು, ಅವಾಗ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟರು ಕೂಡ ಕೆಡೋದಿಲ್ಲ. ಹಾಗಂಗೆ ಸುಮ್ಮನೆ ಮಿಕ್ಸ್ ಮಾಡಿದ್ವಿ ಅಂತಂದರೆ ಬೇಗ ಬಾಳಿಕೆ ಬರೋದಿಲ್ಲ, ಬೇಗ ಅದು ಹಾಳಾಗಿಬಿಡುತ್ತೆ. ಹಂಗಾಗ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋದು ಬೆಟರು. ನಾವೇನೋ ಸುಮ್ಮನೆ ಹಂಗೆ ಹಿಂಗೆ ಎಣ್ಣೆ ಒಳಗೆ ಹಿಂಗೆ ಹಾಕಿ ಹಿಂಗೆ ತೆಗ್ದುಬಿಟ್ವಿ ಅಂತಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಒಂಚೂರು ಮಿಕ್ಕಿದ್ರೂ ಕೂಡ ಅದು ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆಯಲ್ಲಿ ಬೇಯಿಸೋದು ಒಳ್ಳೆಯದು. ಎಣ್ಣೆ ಕಾದಿತ್ತು, ಈಗ ಕರಿಬೇವು ಹಾಕಿದ್ದೀನಿ. ಈ ಕಡೆ ನಾನು ಸಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ, ಈ ಕಡೆ ಸೊಪ್ಪಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದೇ ಸಲ ಬೇಗ ಆಗುತ್ತೆ ಅಂತೇಳ್ಬಿಟ್ಟು. ಇದು ಎಣ್ಣೆ ಚೆನ್ನಾಗಿ ಕಾದಿತ್ತು, ಹಂಗಾಗ್ಬಿಟ್ಟು ಅಷ್ಟೊಂದು ಹೊಗೆ ಬರ್ತಾ ಇರೋದು. ಈ ಕಡೆ ಸೊಪ್ಪಿನ ಪಲ್ಯನೂ ಕೂಡ ಒಂದು ಹದಕ್ಕೆ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಅದು ಬ್ರೌನಿಶ್ ಆದರೆ ಆಯಿತು. ಈ ಕಡೆ ಸಾರಿಂದು ಒಗ್ಗರಣೆ ಚೆನ್ನಾಗಿ ಕಾದಿತ್ತು. ನಾನು ಇವಾಗ ಮಸಾಲೆ ಏನು ರುಬ್ಕೊಂಡಿದ್ದೀನೋ ಅದು ಮತ್ತು ಆ ಸೊಪ್ಪಿನ ಸಪ್ಪೆಸರು ಇರುತ್ತಲ್ವ, ಅದನ್ನು ಮಿಕ್ಸ್ ಮಾಡಿ ಅದನ್ನು ನಾನು ಪಾತ್ರೆಗೆ ಹಾಕ್ಕೊಂಡೆ. ಇವಾಗ ಈ ಕಡೆ ಪಲ್ಯ ಚೆನ್ನಾಗಿ ಒಂದು ಬ್ರೌನಿಷ್ ಕಲರಿಗೆ ಚೆನ್ನಾಗಿ ಬೆಂದಿತ್ತು, ಹಸಿ ವಾಸನೆ ಎಲ್ಲ ಹೋಗಿತ್ತು ಈರುಳ್ಳಿದು ಮತ್ತು ಕೊಬ್ಬರಿದು. ಅದಾದ ನಂತರ ಹಿಂಡ್ಕೊಂಡು ಇಟ್ಕೊಂಡಿದ್ನಲ್ವ ಆ ಸೊಪ್ಪನ್ನ ನಾನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ದಂಟಿನ ಸೊಪ್ಪಿನ ಪಲ್ಯ ತುಂಬ ಸೂಪರಾಗಿತ್ತು. ದಂಟಿನ ಸೊಪ್ಪಿನ ಬಸ್ಸಾರು ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love ya.